Hi, welcome back to Nikki Santu YouTube channel. Friends, ನಾನಿವಾಗ ಹಳೆ ಮನೆಗೆ ಹೋಗ್ತಾ ಇದ್ದೀನಿ. ತೋಟಕ್ಕೆ ಮದ್ದು ಹೊಡಿಲಿಕ್ಕೆ ಅಂತ ಬರ್ತಾ ಇದ್ದಾರೆ. ಆದರೆ ಸ್ವಲ್ಪ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ. ನೋಡಬೇಕು, ಅವ್ರಿಗೆ ಪಾಪ ಮದ್ದು ಹೊಡಿಲಿಕ್ಕೂ ಕಷ್ಟ ಆಗತ್ತೆ ಇವಾಗ ಹೇಗೆ ಹೊಡೆಯೋದು ಅಂತ ಹೇಳ್ಬಿಟ್ಟು. ನಾನಿವಾಗ ಗರಟೆ ಕಾಯಿ ತುರಿದಿದ್ದು ಎಲ್ಲದನ್ನು ತೊಗೊಂಡು ಬರ್ತಾ ಇದ್ದೀನಿ. ಇಲ್ಲಿ ಹಂಡೆ ಇದೆ, ಹಳೆ ಮನೇಲಿ ಹಂಡೆ ಇಲ್ಲ, ಕಟ್ಟಿಗೆ ಒಲೆ ಇಲ್ಲೇ ಇರೋದ್ರಿಂದ ಇಲ್ಲೇ ನೀರು ಬಿಸಿ ಮಾಡ್ಬೇಕಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಬರ್ತಾ ಇದ್ದೀನಿ. ಅತ್ತೆ ಹತ್ರ ಸ್ಲೋ ಆಗಿ ಬನ್ನಿ ಅಂತ ಹೇಳ್ಬಿಟ್ಟು ನಾನು ಮುಂದೆ ಬಂದಿದ್ದೀನಿ. ಇದು ದನ ಒಳಗಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದಾರೆ. ಫುಲ್ ಭಾರ ಇದೆ. ನಿನ್ನೆ ಮತ್ತೆ ಹೊಸದು ಹಾಕಿದ್ದಾರೆ, ದನ ಇದನ್ನೇ ಕಟ್ ಮಾಡ್ಕೊಂಡು ಒಳಗಡೆ ಬಂದುಬಿಟ್ಟಿತ್ತು. ಇವಾಗ ಸ್ವಲ್ಪ ನೀರು ಬಿಸಿ ಮಾಡಿ ಅತ್ತೆನ ಇಲ್ಲೇ ಕೂರಿಸ್ಬಿಟ್ಟು ಕೆಳಗಡೆ ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡಿ ಮತ್ತೆ ಮೇಲೆ ಬಂದು ತುಂಬ ಕೆಲಸ ಇದೆ ಇವತ್ತು. ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರು ಬಂದಮೇಲೆ ಇವಾಗ ಮತ್ತೆ ಕೆಳಗಡೆ ಹೋಗಬೇಕು. ಈ ಮನೆಗೆ ಕೀ ಹಾಕಿ ಹೋಗಿದ್ದೀವಿ ನಾವು. ಕಟ್ಟಿಗೆ ಎಲ್ಲ ಹಾಕಿ ನೀರೆಲ್ಲ ಬಿಸಿ ಮಾಡಲಿಕ್ಕೆ ಅಲ್ಲಿಟ್ಟು ಬಂದಿದ್ದೀನಿ. ಹಾಗೆ ಅತ್ತೆನೂ ಕೂಡ ಕೂರಿಸಿಟ್ಟು ಬಂದಿದ್ದೀನಿ. ನಾವು ಹಳೆ ಮನೆಯಲ್ಲೇ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀವಿ ಇವಾಗ ವಾಶ್ ಮಾಡಿ. ಅದನ್ನು ಕೂಡ ಒಣಗಿತ್ತು ಒಂದು ಉಡೀಸ್, ಅದನ್ನು ಕೂಡ ತೊಗೊಂಡು ಬಂದೆ. ನನ್ನ ಹಸ್ಬೆಂಡ್ದಾಗಿತ್ತಿದ್ದು. ಈಗ ಹಸ್ಬೆಂಡ್ ಕೆಳಗಡೆ ಬಂದರು, ಅದಕ್ಕೋಸ್ಕರ ಕೀ ತೊಗೊಂಡು ಹೊರಟಿದ್ದೀನಿ. ಮಳೆ ಸ್ವಲ್ಪ ಕಡಿಮೆ ಇದೆ, ಖುಷಿ ಇದೆ, ಅದಕ್ಕೋಸ್ಕರನೇ ಮದ್ದಾದರೂ ತೋಟಕ್ಕೆ ಹೊಡೆದ ಆಗತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಹಾಗೆ ನಮ್ಮ ಮನೆಯಿಂದ ಹಳೆ ಮನೆಗೆ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಅಷ್ಟೇ. ಒಂದು ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ, ಅದ್ರ ಆಚೆ ಕಡೆ ಹೋದ್ರೇ ಮನೆ. ಇನ್ನೂ ಅಡುಗೆ ಆಗಿಲ್ಲ, ಹೋಗಿ ಅಡುಗೆ ಕೂಡ ಮಾಡಬೇಕು. ಲೇಟ್ ಆಗಿಬಿಡ್ತು ಇವತ್ತು. ನಿಜ ಹೇಳ್ಬೇಕಂದ್ರೆ ನಾನು ಬೆಳಿಗ್ಗೆನೇ ಅಡುಗೆ ಎಲ್ಲ ಮಾಡಿ ಮುಗಿಸಿಟ್ಬಿಡ್ತಾ ಇದ್ದೆ. ಇವತ್ತು ಲೇಟ್ ಆಗಿಬಿಡ್ತು, ಕೆಲ್ಸಕ್ಕೆ ಬರ್ತಾರೆ ಅಲ್ವಾ, ಅದಕ್ಕೋಸ್ಕರ. ಫ್ರೆಂಡ್ಸ್, ಯಾರ್ಯಾರು ನನ್ನ ವಿಡಿಯೋನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಮತ್ತೆ ಕೆಳಗಡೆ ಹೋಗಿ ಮತ್ತೆ ಹಸ್ಬೆಂಡ್ನ ಕರ್ಕೊಂಡು ಅವ್ರಿಗೆ ಟೀ ಮಾಡಿಕೊಟ್ಬಿಟ್ಟು ಹಾಗೇ ಮತ್ತೆ ಮೇಲ್ಗಡೆ ಹೋಗಿ ನೀರು ಕುದ್ದಿದೆ ಅಂತ ನೋಡಿಬಿಟ್ಟು ತುಂಬ ಕೆಲಸ ಇದೆ ಇವತ್ತು. ಮನೆಗೆ ಬಂದು ಈಗ ಲಾಕ್ ಓಪನ್ ಮಾಡ್ತಾ ಇದ್ದೇನೆ.
ಮನೆಗೆ ಬಂದೆ, ಇನ್ನೂ ಹಸ್ಬೆಂಡ್ ಬರೋ ಟೈಮ್ ಆಗಿದೆ, ಅದಕ್ಕೋಸ್ಕರ ನಾನು ಫಸ್ಟೇ ಬಂದುಬಿಟ್ಟೆ. ರೂಮಲ್ಲಿ ಬಟನ್ ತೆಗೆದು ಹಾಗೆ ಬಿಸಾಕ್ಬಿಟ್ಟೆ. ಈಗ ಟೀ ಮಾಡಬೇಕು. ಹಾಗೆಯೇ ಕುಕ್ಕರಲ್ಲಿ ಬೇಳೆ ಟೊಮೆಟೊ ಎಲ್ಲ ಹಾಕಿದ ಹಾಗೆಯೇ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ, ಅದನ್ನು ಕೂಡ ಮಾಡಬೇಕು. ಇವಾಗ ಟೈಮ್ ಲೆವೆನ್ ಓ ಕ್ಲಾಕ್ ಆಗಿಬಿಡ್ತು, ಇನ್ನೂ ನನ್ನ ಕೆಲಸಗಳು ಹಾಗೇ ಇಲ್ಲ. ಇವಾಗ ಮತ್ತೆ ಹಳೆ ಮನೆಗೆ ಹೋಗ್ತಾ ಇದ್ದೀನಿ. ಸಖತ್ತು ಬಿಸಿಲು ಬಂದಿದೆ, ಸುಸ್ತಾಗೋಯ್ತು. ಎಷ್ಟು ಬಿಸಿಲು ಬಂತಲ್ಲ. ಹ್ಞೂ ಹಾಗೆ ನಾನು ಬರುವಾಗ ಮದ್ದು ಹೊಡೆಯೋರು ಕೂಡ ಬಂದು ಮುಟ್ಟಿದ್ರು. ಅವ್ರು ಹಾಗೇ ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ರು. ಅದು ತುತ್ತನ್ನು ನೆನೆಸಿಟ್ಕೊಂಡಿದ್ರು, ಅದನ್ನು ಕೂಡ ಅವರು ಹಾಕಿ ಒಂದು ಅಳತೆಲ್ಲ ತಗೊಂಡು ಅವ್ರು ಆ್ಯಡ್ ಮಾಡ್ತಾಯಿದ್ದಾರೆ. ಬಿಸಿ ನೀರನ್ನು ಕೂಡ ನಾವು ಆವಾಗಲೇ ಹೇಳಿದ್ದೆ ಅಲ್ವಾ, ಕುದಿಸಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ತಂದಿಟ್ಕೊಂಡು ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದಾರೆ. ಸಂತು ಬಂದುಬಿಟ್ಟು ಎರಡು ಕೊಡ ಆಗುವಷ್ಟು ನೀರನ್ನು ತಂದು ಹಾಕ್ತಾ ಇದ್ದಾನೆ. ಡ್ರಮ್ಮಲ್ಲೇ ಕರಡ್ಬಿಟ್ರೆ ಸ್ವಲ್ಪ ಈಸಿ ಆಗತ್ತಲ್ವ, ಅದಕ್ಕೋಸ್ಕರ ಡ್ರಮ್ಮನ್ನ ಯೂಸ್ ಮಾಡಿದ್ದೀವಿ. ನಾವು ಅದೇ ಕೇಳ್ಕೊತಾ ಇದ್ವಿ, ಮದ್ದು ಹೊಡೆಯೋದು ಆಗೋ ತನಕನೂ ಕೂಡ ಮಳೆ ಒಂದು ಬರ್ದಾಗಿದ್ದರೆ ಸಾಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಎಲ್ಲನೂ ಕೂಡ ಸ್ಪೀಡಾಗಿ ಮಾಡ್ತಾಯಿದ್ದೀವಿ. ನೀರನ್ನೆಲ್ಲ ಹಾಕಾದ್ಮೇಲೆ ಬಿಸಿ ನೀರಲ್ಲಿ ಸುಣ್ಣನ ಮಿಕ್ಸ್ ಮಾಡ್ಕೊಂಡಿದ್ವಿ. ಅದನ್ನು ಬಿಸಿ ನೀರಲ್ಲೇ ಹಾಕಬೇಕಂತಿಲ್ಲ, ತಣ್ಣೀರಲ್ಲೂ ಕೂಡ ಮಾಡ್ಬೋದಂತೆ, ಆದರೆ ನಾವು ಬಿಸಿ ನೀರಲ್ಲೇ ಹಾಕಿದ್ವಿ. ಇವರು ತುತ್ತನ್ನು ಸ್ವಲ್ಪ ಅರ್ಧ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದಾರೆ. ನಾವು ಆಗ ಅರ್ಧ ಕೆ ಜಿ ಅಷ್ಟೇ ಹಾಕಿದ್ವಿ ಅಂತ ಹೇಳ್ಬಿಟ್ಟು ಸಂತು ಸುಣ್ಣನ ಕಟ್ ಮಾಡ್ಕೊಂಡು ಬಂದ. ಈಗ ಬಿಸಿ ನೀರಿಗೇನೆ ನಾವು ಸುಣ್ಣನ ಕೂಡ ಹಾಕಿದ್ವಿ. ಸುಣ್ಣ ಎರಡು ಪ್ಯಾಕೆಟ್ ಹಾಕಿದ್ವಿ ನಾವು, ಅದು ಒಂದೊಂದು ಕೆ ಜಿದು ಅನಿಸತ್ತೆ, ಎರಡು ತೊಗೊಂಡು ಬಂದಿದ್ದ.
ಎಲ್ಲನೂ ಕರೆಕ್ಟಾಗಿ ಹಾಕಿ ಇನ್ನೊಂದು ಪ್ಯಾಕೆಟ್ನು ಕೂಡ ಕಟ್ ಮಾಡ್ಕೊಂಡು ಬಂದು ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ ಅಲ್ಲೇ ಒಂದು ಕೋಲು ಬಿದ್ಕೊಂಡಿದ್ದಿತ್ತು, ಅದೇ ಕೋಲನ್ನೇ ಹಾಕ್ಕೊಂಡು ಬಂದು ಆಮೇಲೆ ಮಿಕ್ಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುವೂ ಆಗಬಾರ್ದು. ಅಂದರೆ ಮರಕ್ಕೆಲ್ಲ ಹೊಡೆದ್ರೆ ಹಿಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಅವರು ಕೂಡ ಅದನ್ನು ಹೇಳ್ತಾಯಿದ್ರು. ಇದು ಬ ವೇಲ್ನ ಯಾಕೆ ನಾವು ಕಟ್ಕೊಂಡಿದ್ದೀವಿ ಅಂದರೆ ಅದು ತುಂಬ ಕಸ ಎಲ್ಲ ಇದ್ಬಿಟ್ರೆ ಅದರಲ್ಲಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ಹಾಕ್ತಾಯಿದ್ದೀವಿ. ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿ ಕೂಡ ಹಾಕಿದ್ವಿ. ಇದು ಸುಣ್ಣದ್ದು ಪುಡಿಯಾಗಿರೋದ್ರಿಂದ ಎಲ್ಲನೂ ಕೂಡ ಸ್ವಲ್ಪ ನೀಟಾಗಿಯೇ ಎಲ್ಲನೂ ಹೋಗ್ಬಿಟ್ಟಿದೆ. ಇನ್ನೊಂದು ಸಿಗತ್ತೆ ಚಿಪ್ಪೆಯಲ್ಲಿ ಬರೋದು, ಅದಾಗಿದ್ರೆ ಸ್ವಲ್ಪ ಎಲ್ಲನೂ ತುಂಬ ದಪ್ಪ ದಪ್ಪದೆಲ್ಲ ಒಂಥರ ಜರಿ ಜರಿ ಥರ ಉಳ್ಕೊಂಡು ಬಿಡ್ತಿತ್ತು. ಆಮೇಲೆ ಹಾಗೆ ಹಾಕಾದ್ಮೇಲೆ ನೋಡಿ ಮಿಕ್ಸ್ ಮಾಡಿದವಾಗ ಈ ಕಲರ್ ಆಗಿದೆ. ಸಖತ್ತಾಗಿ ಮಿಕ್ಸ್ ಮಾಡಿದ್ದಾರೆ ಫುಲ್ಲು. ಈಗ ಇದು ಗಮ್ಮ, ಇದನ್ನು ಕೂಡ ಆ್ಯಡ್ ಮಾಡ್ತಾರೆ. ಯಾಕಂದರೆ ಅಡಿಕೆಗೆ ಸ್ವಲ್ಪ ಮದ್ದೆಲ್ಲ ಅಂಟ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಕೂಡ ಆ್ಯಡ್ ಮಾಡ್ತಾರೆ. ಅದು ನೋಡಿ ಹಾಕಿದ ತಕ್ಷಣ ಒಂಥರ ಗಂಟು ಗಂಟು ಥರನೇ ಇರುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂಥರ ನೊರೆ ಥರ ಬರುತ್ತೆ ನೋಡಿ. ನಾವು ಬಟ್ಟೆ ತೊಳೆಯುವ ವಾಷಿಂಗ್ ಪೌಡರೆಲ್ಲ ಹಾಕ್ತೀವಲ್ಲ, ಆ ಥರ ಫೀಲ್ ಆಗುತ್ತೆ ಅದು. ಅಷ್ಟು ಸಿಕ್ಕಾಪಟ್ಟೆ ನೊರೆ ಬಂದಿತ್ತು. ಮತ್ತು ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಆಗಿತ್ತು ಕೂಡ. ಅಂದರೆ ಅದು ಗಂಟು ಗಂಟು ಉಳಿಬೋದು ಅಂತ ಹೇಳ್ಬಿಟ್ಟು ನಾವು ಮಿಕ್ಸ್ ಮಾಡಿದ್ದೀವಿ ಅಷ್ಟೇ. ಅಂದರೆ ಒಂದೇ ಸೈಡಲ್ಲೆಲ್ಲಾದರೂ ತುಂಬ ಗಮ್ ಕೂತ್ಬಿಟ್ರೆ ಅಂತ ಹೇಳ್ಬಿಟ್ಟು ಅಷ್ಟೇ. ಆಮೇಲೆ ಹಾಗೇ ಮತ್ತೆ ಇದನ್ನು ಕೂಡ ವೇಲಲ್ಲಿ ಹಾಕಿಬಿಟ್ಟೇ ನಾವು ಇದು ಮಾಡಿದ್ವಿ. ಫುಲ್ ನೊರೆ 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 ಬರುತ್ತದು, ಸೋಪಿನ ನೊರೆ ಥರನೂ ಅನಿಸತ್ತೆ, ಒಂಥರ ಸ್ಮೆಲ್ ಅದು. ಚೆನ್ನಾಗಿ ಹಿಡ್ಕೊಂಡು ಮಿಕ್ಸ್ ಮಾಡ್ತಿದ್ದಾನೆ. ಈಗ ಹಾಕ್ತಿದ್ದೀವಿ. ಅಯ್ಯೋ ದೇವರೇ, ಬಿದ್ದೋಗ್ಬಿಡ್ತು. ಆದರೆ ಏನೂ ಇರಲಿಲ್ಲಾಗಿತ್ತದು. ಆಮೇಲೆ ಹಾಗೇನೆ ಹಾಕಿದ್ವಿ, ತೊಂದರೆ ಇಲ್ಲಾಗಿತ್ತಂತೆ. ಆದರೂ ಕೂಡ ನಾವು ಇರಲಿ ಅಂತ ಹೇಳ್ಬಿಟ್ಟು ಸೇಫ್ಟಿಗೋಸ್ಕರ ಅದು ಇಳ್ದಿದ್ದಾಗಿತ್ತು ಅಷ್ಟೇ.
ನೋಡಿ, ಅಲ್ಲಿ ಆ ಕಡೆ ತೋಟಕ್ಕೆ ಇವಾಗ ತಗೊಂಡು ಹೋಗ್ತಾರೆ ಮದ್ದು ಹೊಡಿಲಿಕ್ಕೆ. ಅಲ್ಲೇ ನಿಂತ್ಕೊಂಡಿದ್ದಾರೆ. ನಾನು ಆ ಕಡೆ ಹೋಗಿರಲಿಲ್ಲ ಆಗಿದ್ದೆ, ಯಾಕೆಂದರೆ ಬಟ್ಟೆನ ವಾಷಿಂಗ್ ಮಷಿನ್ಗೆ ಹಾಕಿದ್ದೆ. ಆಮೇಲೆ ಹಾಗೆ ನಾನು ಸ್ಲೋ ಆಗಿ ಮುಂದಕ್ಕೆ ಹೋದೆ, ಯಾಕೆ ಅಂದರೆ ಮದ್ದೆಲ್ಲ ಅದು ನನ್ನ ಮೇಲೆ ಬಿದ್ದುಬಿಟ್ರೆ ತುಂಬ ಒಂಥರ ಕಲೆ ಆಗಿಬಿಡತ್ತಲ್ವ, ಅದಕ್ಕೋಸ್ಕರ. ಆಮೇಲೆ ಹಾಗೇ ಅವ್ರ ಹತ್ರ ಹೇಳಿಬಿಟ್ಟು ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಮನೆಗೆ ಬಂದೆ. ಅಡುಗೆ ಮಾಡೋದಿತ್ತು, ಅದಕ್ಕೋಸ್ಕರ ನಾನು ಬೇಗನೆ ಬಂದೆ ಸ್ವಲ್ಪ. ಹಾಗೆ ನಾನು ತಿಳಿ ಸಾಂಬಾರು ಮಾಡಿದೆ. ಫುಲ್ ಬೇಳೆ ಎಲ್ಲ ಎತ್ಬಿಟ್ಟೆಲ್ಲ ಆವಾಗಲೇ ಹೋಗಿದ್ದೆ ಅಲ್ವಾ, ಅದೆಲ್ಲ ಆರಿತ್ತು. ಹಾಗೆ ಬೇಗ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ. ಆಮೇಲೆ ಹಾಗೆ ಮತ್ತೆ ತೋಟಕ್ಕೆ ಬಂದುಬಿಟ್ಟು ಸಂತು ಹತ್ರ ಎಲ್ಲ ಮಾತಾಡ್ತಾ ಇದ್ದೆ, ಆಯಿತಾ ಇನ್ನು ಎಷ್ಟೊತ್ತಾಗುತ್ತೆ ಮುಗಿಲಿಕ್ಕೆ ಅಂತೆಲ್ಲ ಹೇಳಿಬಿಟ್ಟು. ಆವಾಗಲೇ ಆಲ್ರೆಡಿ ಮಧ್ಯಾಹ್ನ ಒಂದು ತ್ರೀ ಓ ಕ್ಲಾಕ್ ಹಾಗೆ ಆಗಿಬಿಟ್ಟಿತ್ತು. ಆಮೇಲೆ ಹಾಗೆ ಅವ್ನು ಕಾಲ್ ಮಾಡಿದ್ದ, ಟೀ ಮಾಡ್ಕೊಂಡು ಬಾ ಅಂತ ಹೇಳ್ಬಿಟ್ಟು ಟೀನು ಮಾಡ್ಕೊಂಡು ಹಾಗೆ ಮೇಲ್ಗಡೆ ತೊಗೊಂಡು ಹೋಗಿದ್ದೆ ನಾನು. ಅವರಿಗೂ ಹೇಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದೆ ನಾನು. ಮೇಲ್ಗಡೆ ಎಲ್ಲ ಫುಲ್ ಸ್ವಲ್ಪ ಕೆಲಸ ಎಲ್ಲ ಮದ್ದೆಲ್ಲ ಹೊಡೆದ್ಬಿಟ್ಟೆಲ್ಲ ಅವ್ರದ್ದು ಮುಗ್ದಿತ್ತು. ಆಮೇಲೆ ಹಾಗೆ ಕೆಳಗಡೆ ತೊಗೊಂಡು ಬಂದಿದ್ದರು ಇದನ್ನು ಎಲ್ಲ ಫುಲ್ ಕಟ್ಕೊಂಡೇನೆ. ಆಮೇಲೆ ಇಲ್ಲಿ ಕೆಳಗಡೆ ತೋಟಕ್ಕೂ ಕೂಡ ಹೊಡೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಕರೆಕ್ಟ್ ಮಾಡ್ಕೊಳ್ತಾ ಇದ್ರು ಅವರು. ಸಂತು ಮತ್ತು ಅವರು ಸೇರಿಬಿಟ್ಟು ಮಾತಾಡ್ಕೊಳ್ತಾ ಇದ್ದರು, ಹಾಗೆ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಹಾಗೆ ಅದು ಮದ್ದು ಎರೆಯೋದಿರತ್ತಲ್ಲ, ಅದನ್ನು ಕೂಡ ಸಂತು ಮಾಡ್ತಾ ಇದ್ದ. ಆ್ಯಕ್ಚುಲಿ ಒಂದು ಮಷಿನ್ ಕೂಡ ಬರತ್ತಂತೆ, ಬಟ್ ಅವರು ಹಾಕಿರಲಿಲ್ಲ ಇರಬೇಕು ಮೇ ಬಿ. ಮತ್ತು ಮರ ಹತ್ತು ಮೊದಲೆಲ್ಲ ಮರ ಹತ್ತಿಬಿಟ್ಟು ಮದ್ದು ಹೊಡೆಯೋದು ಇರ್ತಿತ್ತು, ಬಟ್ ಇವಾಗ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೋತೀನಿ ನಾನು. ಮೊದಲು ಮರದಿಂದ ಮರಕ್ಕೆಲ್ಲ ಹಾರ್ತಾ ಇದ್ದರು, ಏನೋ ಒಂಥರ ಭಯ ಆಗ್ತಿತ್ತು. ಇದಾದರೆ ಸ್ವಲ್ಪ ಹೀಗೆ ಕತ್ತು ನೋವು ಬರುತ್ತೆ ಆದ್ರೂ ಕೂಡ, ಬಟ್ ಆದರೂ ಇದು ಸ್ವಲ್ಪ ಹೆಲ್ಪ್ ಆದಂಗೆ ಅನ್ನಿಸ್ತು. ಅಲ್ಲೇ ನೋಡಿ ಅದು ಮದ್ದು ಹಾಗೆ ಹಾರ್ತಾ ಇದೆ. ಅಲ್ಲಿ ನಿಂತ್ಕೊಂಡಲ್ಲೇ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ ಮಾಡಿಕೊಂಡು ಸ್ಪ್ರೇ ಮಾಡಿಬಿಟ್ರೆ ಆಯಿತು. ಇವಾಗೆಲ್ಲ ಇದೇ ಥರದ್ದೆಲ್ಲ ಬಂದುಬಿಟ್ಟಿದೆ, ಒಳ್ಳೆಯದೇ ಆಯಿತು. ಇಲ್ಲ ಅಂದರೆ ಹಳೆ ಹಳೇದು ಮರ ಎಲ್ಲ ಹತ್ತುವಾಗ ಎಲ್ಲ ತುಂಬ ಭಯ ಆಗ್ತಾಯಿತ್ತು, ಎಲ್ಲಿ ಮುರಿದೋಗ್ಬಿಡತ್ತೇನೋ, ಇವ್ರು ಈ ಥರ ಹಾರ್ತಾ ಇದ್ದಾರೆ ಅಂತೆಲ್ಲ ಹೇಳಿಬಿಟ್ಟು. ಇದು ಒಂಥರ ಈಸಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಜನರಿಗೆಲ್ಲ ಹೆಲ್ಪ್ ಆಯಿತು ಅಷ್ಟೇ. ತುಂಬ ಚೆನ್ನಾಗಿದೆ. ಎಲ್ಲ ಮರಕ್ಕೆ ಕೂಡ ಹೊಡಿತಾ ಇದ್ದಾರೆ. ಅಲ್ಲಿ ದೂರದಿಂದನೂ ಕೂಡ ತುಂಬ ಫಾಸ್ಟಾಗಿಯೇ ಅದು ಹಾರತ್ತೆ. ಮತ್ತು ಎಲ್ಲದಕ್ಕೂ ಕೂಡ ಚೆನ್ನಾಗಿ ಅಂಟ್ಕೊಂಡಿತ್ತು ಮದ್ದು. ನಮಗಷ್ಟು ಮಳೆನೂ ಕೂಡ ಸಿಕ್ಕಲಿಲ್ಲ, ಮಧ್ಯೆ ಮಧ್ಯೆ ಸ್ವ ಸ್ವಲ್ಪ ಮಳೆ ಎಲ್ಲ ಬಂದು ಹೋಗ್ಬಿಟ್ಟಿತ್ತು. ಆದರೂ ಕೂಡ ನಿಮ್ಗೆ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಸೈಡ್ ಬಂದು ತೋರಿಸ್ತಾ ಇದ್ದೀನಿ. ಆದರೆ ಈ ಸಲ ಅಡಿಕೆ ಎಲ್ಲ ಅಂದರೆ ತುಂಬ ಚಿಕ್ಕ ಚಿಕ್ಕ ಅಡಿಕೆ ಇದ್ದದಕ್ಕೂ ಕೂಡ ಅವರು ತುಂಬ ಚೆನ್ನಾಗೇ ಹೊಡೆದಿದ್ದಾರೆ.
ಮಳೆಗಾಲದಲ್ಲಿ ಕೊಳು ಬರುತ್ತಲ್ವ ಅಡಿಕೆಗೆಲ್ಲ, ಅದಕ್ಕೋಸ್ಕರ ಅಂದರೆ ಬೇಗ ಉದುರೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಹೋಗಿದ್ದಾರೆ ಇವಾಗ ಹೊಡಿಲಿಕ್ಕೆ ಫುಲ್ಲು. ಅಂದರೆ ಈಗ ಒಂದು ಮರ ಒಂದು ಸ್ವಲ್ಪ ಯಾವುದೇ ಚಿಕ್ಕ ಇರುತ್ತೋ ಫಸ್ಟು ಚಿಕ್ಕ ಚಿಕ್ಕ ಮರಕ್ಕೆಲ್ಲನೂ ಫುಲ್ ಹೊಡ್ಕೊಳ್ಳೋದು ಕೆಳಗಡೆನೆ, ಆಮೇಲೆ ಹಾಗೇ ಮತ್ತೆ ಸ್ವಲ್ಪ ದೊಡ್ಡ ಮರ ಇರುತ್ತಲ್ವ ಅದನ್ನು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದಲ್ಲ, ಅದರಲ್ಲಿ ಕೂಡ ಹೊಡಿಬೋದು. ಅವ್ರು ಫಸ್ಟೆಲ್ಲ ಚಿಕ್ಕ ಚಿಕ್ಕ ಮರಕ್ಕೆ ಹೊಡ್ಕೊಂಡು ಆಮೇಲೆ ಹಾಗೆ ದೊಡ್ಡ ದೊಡ್ಡ ಮರಕ್ಕೆಲ್ಲ ಹೊಡಿತಾ ಹೋಗಿದ್ದಾರೆ ನೋಡಿ. ಸ್ವಲ್ಪ ಹೈಟ್ ಆಯಿತು ಈಗ. ಮತ್ತೆ ಬ್ಯಾಲೆನ್ಸ್ ಮಾಡೋದು ಮಾತ್ರ ತುಂಬ ಕಷ್ಟ ಅಂತ ಅನಿಸುತ್ತೆ. ಪಾಪ ಅವ್ರು ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರೇನೋ ಗೊತ್ತಾಗ್ತಾ ಇಲ್ಲ. ಕೂಡ ಆಗ್ತಾಯಿದೆ. ಸ್ವಲ್ಪ ಚಿಕ್ಕದಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇದು ಮುಗಿತಾ ಬಂತು. ಸಂಜೆ ಒಂದು ಏಳು ಗಂಟೆ ಹಾಗೆ ಆಗಿಬಿಟ್ಟಿತ್ತು. ಅವರು ಕ್ಲೀನ್ ಮಾಡ್ತಾಯಿದ್ರು, ಪೈಪಿಂದ ಎಲ್ಲ ಫುಲ್ ನೀರನ್ನು ಹಾಕಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಫುಲ್ ಸುಸ್ತಾಗ್ಬಿಟ್ಟಿತ್ತು. ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕಾಗಿತ್ತು ಅನ್ನುವಷ್ಟಾಗಿತ್ತು. ಆಮೇಲೆ ಹಾಗೆ ಹೋಗ್ತಾ ಅಲ್ಲೊಂದು ದಾರಿಯಲ್ಲಿ ಮಶ್ರೂಮ್ ಕೂಡ ನೋಡಿದೆ. ಅದನ್ನು ನೋಡಿಬಿಟ್ಟು ಹಾಗೆಯೇ ಮತ್ತೆ ಸುಮ್ಮನೆ ತೆಗ್ದಿಲ್ಲ ಅದನ್ನು, ಅಲ್ಲೇ ಬಿಟ್ಬಿಟ್ಟು ಹಾಗೆ ಹೋದೆ. ಸಂತು ಹತ್ರ ಆಮೇಲೆ ಹೇಳಿದ್ರೆ ಆಯಿತು ಅಂತ ಹೇಳಿಬಿಟ್ಟು. ಓಕೆ ಫ್ರೆಂಡ್ಸ್, ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. Thank.